ಸ್ಫೋಟಕ ಶತಕ ಸಿಡಿಸಿ ಇತಿಹಾಸ ನಿರ್ಮಿಸಿದ ಅಭಿಷೇಕ್, ಈ ಬಗ್ಗೆ ಯುವರಾಜ್ ಸಿಂಗ್ ನೀಡಿದರು ದೊಡ್ಡ ಹೇಳಿಕೆ. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ಇಂಡಿಯಾ ವರ್ಸಸ್ ಜಿಂಬಾಬ್ವೆ ನಡೆದ ಪಂದ್ಯದಲ್ಲಿ ಅಭಿಷೇಕ್ ಶರ್ಮಾ ಶತಕನ ಸಿಡಿಸ್ತಾರೆ. ಅದಂತೂ ಸಖತ್ತಾಗಿ ಆಡಿದ್ರು ಅಂತಲೇ ಹೇಳ್ಬೋದು. ಈ ಇನ್ನಿಂಗ್ಸ್ ಮಾತ್ರ ಎಲ್ಲರೂ ನೆನ್ಪಿಟ್ಕೊಳೋ ಇನ್ನಿಂಗ್ಸ್ ಅಂತಲೇ ಹೇಳ್ಬೋದು. ರೋಹಿತ್ ಶರ್ಮಾ ರಿಟೈರ್ಮೆಂಟ್ ಆದಮೇಲೆ ಆ ಜಾಗನ ಯಾರು ತುಂಬ್ತಾರೆ? ಅದು ಕೂಡ ಸಾಲಿಡಾಗಿ ಆಡೋ ಥರ ಇರಬೇಕು. ಆ ಕಾರಣಕ್ಕೋಸ್ಕರ ಇವತ್ತು ಅಭಿಷೇಕ್ ಶರ್ಮಾ ಅವರಿಗೆ ಲಾಸ್ಟ್ ಮ್ಯಾಚ್ ಡೆಬ್ಯೂಟೆಂಟ್ ಮಾಡಿಸಿದ್ರು. ಆದರೆ ಲಾಸ್ಟ್ ಮ್ಯಾಚ್ ಡಕೌಟ್ ಆದರು. ಫಸ್ಟ್ ಮ್ಯಾಚ್ ಡಕೌಟ್ ಆದವರು ಎಲ್ಲರೂ ಕೂಡ ಲೆಜೆಂಡ್ಸ್ ಆಗಿದ್ದಾರೆ. ಇವರು ಕೂಡ ಆಗಬಹುದು. ಇವತ್ತು ಮಾತ್ರ ಸೆಕೆಂಡ್ ಇನ್ನಿಂಗ್ಸಲ್ಲಿ ತುಂಬ ಚೆನ್ನಾಗಿ ಬ್ಯಾಟಿಂಗ್ ಆಡಿದ್ರು ಅಂತ ಹೇಳ್ಬೋದು. ಕೇವಲ ತುಂಬ ಸಖತ್ತಾಗಿ ಆಡಿ 47 ಬಾಲ್ಗಳಲ್ಲಿ 100ನ್ನು ಹೊಡಿತಾರೆ. 7 ಬೌಂಡ್ರಿ, 8 ಸಿಕ್ಸರು, 212 ರನ್ಗಳ ಸ್ಟ್ರೈಕ್ ರೇಟು, ಈ ರೀತಿ ಆಡಿದ್ರು ಅಂತ ಹೇಳ್ಬೋದು. ಸಖತ್ತಾಗಿ ಆಡಿದ್ರು. ಈ ಬಗ್ಗೆ ಯುವರಾಜ್ ಸಿಂಗ್ ಏನಪ್ಪ ಹೇಳಿದ್ರು ಅಂದರೆ, ನನ್ನ ಶಿಷ್ಯ ಸಖತ್ತಾಗಿ ಆಡಿದ್ದಾನೆ, ನಾನು ಕೊಟ್ಟ ಟ್ರೈನಿಂಗು ಸಖತ್ತಾಗಿ ಯೂಸ್ ಮಾಡ್ಕೊಂಡಿದ್ದಾನೆ, ಅದರಿಂದ ಇವತ್ತು ಅವರು ಸಚ್ ದಾಖಲೆಗಳನ್ನು ಮಾಡೋಕ್ಕೆ ಸಾಧ್ಯ ಆಯಿತು. ನಾನು 2 ವರ್ಷಗಳ ಹಿಂದೆ ಹೇಳಿಕೊಟ್ಟಿದ್ದು ಎಲ್ಲ ನೆನಪಿಟ್ಕೊಂಡು ಇವತ್ತು ಸಖತ್ತಾಗಿ ಆಡಿದ್ದಾನೆ ಹುಡುಗ ಅನ್ನೋ ಬಗ್ಗೆ ಯುವರಾಜ್ ಸಿಂಗ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಯುವರಾಜ್ ಸಿಂಗ್ ಕಲಿಸಿರೋ ಹುಡುಗ ಸಖತ್ತಾಗಿ ಆಡಿದ್ದಾನೆ. ಸೇಮ್ ಮಾತ್ರ ಕೆಲವು ಶಾರ್ಟ್ಸ್ಗಳನ್ನು ನೋಡಿದ್ರೆ ಯುವರಾಜ್ ಸಿಂಗೇ ನೆನಪಾದರು ಅಂತ ಹೇಳ್ಬೋದು. ಯುವರಾಜ್ ಸಿಂಗ್ ಯಾವ ರೀತಿ ಒಂದು ಟೈಮಲ್ಲಿ ಸಖತ್ತಾಗಿ ಸಿಕ್ಸ್ಗಳನ್ನು ಹೊಡಿತಿದ್ರು ಅಂದರೆ, ಏನು ಬ್ಯಾಟಿಂಗಲ್ಲೇ ಸಖತ್ತಾಗಿ ಆಡಿದರು, ಆ ರೀತಿ ಆ ಶಾಟ್ಸ್ಗಳನ್ನು ಹೊಡೆದ್ರು ಅಂತ ಹೇಳ್ಬೋದು ಇವತ್ತು ಅಭಿಷೇಕ್ ಶರ್ಮಾ. ಇದಿಷ್ಟು ಯುವರಾಜ್ ಸಿಂಗ್ ಅವರು ಹೇಳಿರೋ ಬಗ್ಗೆ. ನಿಮಗೆ ಅನಿಸುತ್ತೆ ಯುವರಾಜ್ ಸಿಂಗ್ ಹೇಳಿರೋ ಬಗ್ಗೆ? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್ ಸ್ನೇಹಿತರೆ.